ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಎಂಟು. ಮೆಂಡಲರ ಪ್ರಯೋಗವೊಂದರಲ್ಲಿ ನೇರಳೆ ಹೂ ಬಿಡುವ ಎತ್ತರದ ಸಸ್ಯಗಳೊಂದಿಗೆ ಬಿಳಿ ಹೂ ಬಿಡುವ ಕುಬ್ಜ ಸಸ್ಯಗಳನ್ನ ತೆಗೆದುಕೊಳ್ಳಲಾಗಿದೆ. ಇವುಗಳಿಂದ ಪಡೆದ ಸಂತತಿ ಎಲ್ಲವೂ ನೇರಳೆ ಹೂವುಗಳನ್ನ ಹೊಂದಿದೆ, ಆದರೆ ಅರ್ಧದಷ್ಟು ಕುಬ್ಜವಾಗಿದೆ. ಎತ್ತರ ಸಸ್ಯದ ತಳಿಗುಣ ಯಾವುದು ಅಂತ ಇದೆ. ನೋಡಿ, ನೇರಳೆ ಹೂ ಬಿಡುವ ಎತ್ತರದ ಸಸ್ಯಗಳೊಂದಿಗೆ, ನೋಡಿ ಎತ್ತರದ ಸಸ್ಯ ಅಂದ್ರೆ ನಾವೇನ್ ತಗೊಳ್ಳೋಣ, ಇಲ್ಲಿ ಕ್ಯಾಪಿಟಲ್ ಟಿ ಅಂತ ತೆಗೆದುಕೊಳ್ಳೋಣ ಅಲ್ವಾ. ಸೊ ಕುಬ್ಜ ಸಸ್ಯ ಅಂದ್ರೆ ಸ್ಮಾಲ್ ಟಿ ಇದೆ ಅಂತ ಅನ್ಕೊಳ್ಳೋಣ. ಇವುಗಳಿಂದ ಪಡೆದ ಸಂತತಿ ಎಲ್ಲವೂ, ನೋಡಿ ಇಲ್ಲಿ ಎಫ್ ಒನ್, ಇಲ್ಲಿ ಪೇರೆಂಟಲ್ ಜನರೇಷನ್ ಅನ್ನ ಕೊಟ್ಟಿದ್ದಾರೆ. ಎಫ್ ಒನ್ ಹಂತದಲ್ಲಿ ಪಡೆದಂತಹ ಎಲ್ಲಾ ಒಂದು ಸಸ್ಯಗಳು ಏನಾಗಿದೆ, ಅವು ನೇರಳೆ ಹೂವುಗಳನ್ನ ಹೊಂದಿದೆ ಮತ್ತು ಅರ್ಧದಷ್ಟು ಕುಬ್ಜವಾಗಿದೆ. ಎತ್ತರ ಸಸ್ಯದ ತಳಿಗುಣ. ಹಾಗಾದ್ರೆ ಈ ಒಂದು ಸಸ್ಯದ ತಳಿಗುಣ ಯಾವುದು ಅಂತ ಕಂಡುಹಿಡಿಬೇಕು. ನೋಡಿ, ಬಿಳಿ ಹೂ ಬಿಡುವ ಕುಬ್ಜ ಸಸ್ಯ ಅಂದ್ರೆ, ಕುಬ್ಜ ಸಸ್ಯ ಅಂದ್ರೆ ನಾವು ಸ್ಮಾಲ್ ಟಿ ಸ್ಮಾಲ್ ಟಿ ಅನ್ನೇ ತೆಗೆದುಕೊಳ್ಬೇಕು. ಹಾಗೆ ಆ ಬಿಳಿ ಹೂವು ಅಂದ್ರೆ ನಾವು ಇಲ್ಲಿ ನೇರಳೆ ಹೂವು ಪ್ರಬಲ ಗುಣ ಅಂತ ತೆಗೆದುಕೊಳ್ಳೋಣ, ಬಿಳಿ ಹೂವು ದುರ್ಬಲ ಗುಣ ಅಂದ್ರೆ ಇಲ್ಲಿ ಸ್ಮಾಲ್ ಡಬ್ಲ್ಯೂ ಸ್ಮಾಲ್ ಡಬ್ಲ್ಯೂ ಅಂತ ತೆಗೆದುಕೊಳ್ಳೋಣ. ನೇರಳೆ ಅಂದ್ರೆ ಕ್ಯಾಪಿಟಲ್ ಡಬ್ಲ್ಯೂ ಇರುತ್ತೆ ಅಲ್ವಾ. ಇಲ್ಲಿ ಇದು ಏನು ಆ ಕುಬ್ಜ ಸಸ್ಯದ ಆ ಕುಬ್ಜ ಹೂ, ಕುಬ್ಜ ಗಿಡ ಹಾಗೆ ಎತ್ ಆ ಬಿಳಿ ಹೂವನ್ನ ಬಿಡುವಂತ ಸಸ್ಯದ ಇದು ತಳಿಗುಣ ಅಂತ ಹೇಳ್ಬಹುದು. ಹಾಗಾದ್ರೆ ಎತ್ತರದ ಆ ಸಸ್ಯದ ತಳಿಗುಣ ಯಾವುದು? ಕ್ಯಾಪಿಟಲ್ ಟಿ ಇದೆ, ಕ್ಯಾಪಿಟಲ್ ಡಬ್ಲ್ಯೂ ಇದೆ. ಯಾಕಂದ್ರೆ ನೇರಳೆ ಹೂ ಬಿಡುವಂತ ಒಂದು ಸಸ್ಯ, ಹಾಗೆ ಇಲ್ಲಿ ಆ ಎತ್ತರದ ಸಸ್ಯ ಅಂತ ಇದೆ. ಹಾಗಾದ್ರೆ ಇಲ್ಲಿ ಈ ಒಂದು ಹಂತದಲ್ಲಿ ಎಫ್ ಒನ್ ಪೀಳಿಗೆಯಲ್ಲಿ ಅರ್ಧದಷ್ಟು ಸತ್ ಏನು ಅರ್ಧದಷ್ಟು ಸಂತತಿಯು ಕುಬ್ಜವಾಗಿದ್ರೆ, ಇಲ್ಲಿ ನೋಡಿ ನಾನು ಕ್ಯಾಪಿಟಲ್ ಟಿ ಅಂತ ತೆಗೆದುಕೊಂಡಿದ್ರೆ ಏನಾಗ್ತಿತ್ತು, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ, ಎಲ್ಲಾ ಸಸ್ಯಗಳು ಎತ್ತರವಾಗ್ತಿದ್ವು ಅಲ್ವಾ. ಆದ್ರಿಂದ ನಾನು ಇಲ್ಲಿ ಏನ್ ತಗೊಳ್ತೇನೆ ಅಂದ್ರೆ ಸ್ಮಾಲ್ ಟಿ ಸರಿಯಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಸ್ಮಾಲ್ ಟಿ ಅನ್ನ ತೆಗೆದುಕೊಂಡ್ರೆ ಏನಾಗತ್ತೆ, ಅರ್ಧದಷ್ಟು ಸಸ್ಯಗಳು ಕುಬ್ಜವಾಗಿರುತ್ತೆ. ಇಲ್ಲಿ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಬರುತ್ತೆ, ಹಾಗೆ ಆ ಎಲ್ಲ ಅರ್ಧದಷ್ಟು ಸಸ್ಯಗಳು ಕುಬ್ಜವಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಡಬ್ಲ್ಯೂ ಇಲ್ಲಿ ನೇರಳೆ ಹೂವುಗಳನ್ನ ಹೊಂದಿದೆ. ಇಲ್ಲಿ ನೋಡಿ ಸ್ಮಾಲ್ ಡಬ್ಲ್ಯೂ ಅಂತ ಇದ್ರೆ ಎಲ್ಲಾ ಹೂವುಗಳು ಏನಾಗಿರೋದಿಲ್ಲ, ನೇರಳೆ ಹೂವುಗಳನ್ನ ಉತ್ಪತ್ತಿ ಮಾಡೋದಿಲ್ಲ. ಯಾಕಂದ್ರೆ ನೇ ಇಲ್ಲಿ ಸ್ಮಾಲ್ ಡಬ್ಲ್ಯೂ ಸ್ಮಾಲ್ ಡಬ್ಲ್ಯೂ ಬಂದ್ಬಿಡುತ್ತೆ. ಆದ್ರಿಂದ ಎಲ್ಲಾ ಹೂವುಗಳು ಏನ್ ಮಾಡೋದಿಲ್ಲ, ಅವು ನೇರಳೆ ಎಲ್ಲಾ ಗಿಡಗಳು ನೇರಳೆ ಹೂವುಗಳನ್ನ ಬಿಡುಗಡೆ ಮಾಡೋದು ಉತ್ಪಾದನೆ ಮಾಡೋದಿಲ್ಲ. ಆದ್ರಿಂದ ಇಲ್ಲಿ ಕ್ಯಾಪಿಟಲ್ ಡಬ್ಲ್ಯೂ ಕ್ಯಾಪಿಟಲ್ ಡಬ್ಲ್ಯೂ ಇದ್ರೆ ಏನಾಗತ್ತೆ, ನೇರಳೆ ಹೂವುಗಳನ್ನ ಅದು ಉತ್ಪಾದಿಸುತ್ತೆ. ಹಾಗಾದ್ರೆ ಈ ಎತ್ತರದ ಗಿಡದ ತಳಿಗುಣ ಯಾವುದು? Capital T small T capital W capital W. ಈ ಒಂದು ತಳಿಗುಣದ ಎತ್ತರದ ಸಸ್ಯವನ್ನ ಕುಬ್ಜ ಆ, ಬಿಳಿ ಹೂವನ್ನ ಬಿಡುವಂತ ಸಸ್ಯದೊಂದಿಗೆ ಆ ಏನ್ ಮಾಡಿದಾಗ, ಸಂಕರಿಸಿದಾಗ ಏನಾಗತ್ತೆ? ಅಲ್ಲಿ ಅರ್ಧದಷ್ಟು ಸಸ್ಯಗಳು ಕುಬ್ಜವಾಗಿರತ್ತೆ, ಹಾಗೆ ಅವು ಎಲ್ಲಾ ಹೂ ಗಿಡಗಳು ನೇರಳೆ ಹೂವುಗಳನ್ನ ಬಿಡುಗಡೆ ಮಾಡತ್ತೆ. ಆದ್ರಿಂದ ಸರಿಯಾದ ಉತ್ತರ option D, capital T capital D capital sorry small T capital W capital W, option D ಸರಿಯಾದ ಉತ್ತರ. Thank you.